ಎಲ್ಲಿ ಹೊಂಟಿ ಲಕ್ಷ್ಮಿ, ಎಲ್ಲಿ ಹೊಂಟಿ?
ಅಯ್ಯೋ ಯಕ್ಕ, ಮತ್ತ ಹುಡುಗರ್ನು ಕರ್ಕೊಂಡು ಹೋಗ್ಬೇಕಲ್ಲ ಮನೆಗೆ. ಇವ್ರೆಲ್ಲರೂ ಮತ್ತ ಸೇರಿ ಕಾಸ ನಮ್ಮ ಅತ್ತಿ ಮನೆಗೆ ಹೋಗಂದ್ರ ಹಂಗಾಗಿ ಹೊಂಟಿದ್ದೆ.
ನಾನು ಬರ್ತೀನಿ ತಡಿ, ನಂಗೆ ಗೊತ್ತೈತಿ ನೀ ಏನು ಯೋಚನೆ ಮಾಡಕತ್ತಿ ಅನ್ನೋದು ನಂಗೆ ಗೊತ್ತೈತಿ. ನಾನು ಅದನ್ನ ಯೋಚನೆ ಮಾಡಕತ್ತೀನಿ. ನಾ ಇರ್ತೀನಲ್ಲ, ತಲೆ ಕೆಡ್ಸ್ಕೊಬೇಡ. ಆಕೇನ್ರ ಬಾಲ ಬಿಚ್ಚಿದ್ಲಂದ್ರ ಅಲ್ಲೇ ಅದನ್ನ ಹ್ಯಾಂಗೆ ನಾನು ಕತ್ತರಿಸಿ ಒಗಿಬೇಕನ್ನೋದು ನನಗೆ ಗೊತ್ತೈತಿ. ಜಾಸ್ತಿ ಹೆದ್ರಕ್ಕೆ ಹೋಗ್ಬೇಡ. ಈಗ ಮತ್ತೆ ಊರನ್ನಾರ ನೋಡು, ಈಗ ಅಂಗೈಯಾಗ ಹಿಡ್ಕೊಂಡಾರ ನಿನ್ನನ್ನ, ನಿನ್ನ ಮಕ್ಕಳನ್ನ ಕೂಡ. ನನ್ನಂತ್ರ ಬಿಡು, ನನ್ನ ಹೆಂಗ ನಡೀತಿತ್ತು. ಆದ್ರೆ ಈಗ ನಿನಗೆ ಹೆಣ್ಮಗಳದಾಳ ಬೇಕು, ಈಕಿ ಮದುವೆ ಮಾಡ್ಬೇಕು, ಮತ್ತು ಮಾಡಲ್ಲ ಅಂತ ಹೇಳ್ತಾರ. ಈಗ ಶಾನ್ ಬೋಗ್ರಾದ್ರೂ ಯಾವ್ದ ಕಾರಣಕ್ಕೂ ಊರ್ನ ಎದುರು ಹಾಕ್ಕೊಂಡು ಮದುವೆ ಮಾಡ್ಸೋದಿಲ್ಲ. ಸುಮ್ಮನೆ ಎಲ್ಲ ಚಂದ ಆಕತೈತ. ಈಗ ಹಠ ಮಾಡಿ ಎಲ್ಲ ಹಾಳು ಮಾಡಬಾರ್ದು ಅಂತೇಳಿ ಸುಮ್ಮನಾಗಿನೀಗ. ಆಗಲಿ, ನಮ್ಮ ಕವಿತಾ ಒಂದು ಮದುವೆ ಒಂದು ಆಗಲಿ, ಮುಂದೆ ಏನು ಮಾಡ್ಬೇಕನ್ನೋದು ನೋಡೋಣಂತ.
ಬರಕತ್ತಾರ ನೋಡಲ್ಲಿ ನಿರ್ಮಲಿ ಮುದುಕಿ ಈತ ಬರಕತ್ತಾರ.
ಬರ್ಲಿ ಬರ್ಲಿ. ಈಗ ನಾವಂತ್ರ ನಮ್ಮ ನಮ್ಮ ಮನೆಗೆ ಹೋಗೋಣ ನಡಿ. ಆಕಿಗೆ ನಾನು ಕರ್ಕೊಂಡು ಹೋಗಕ್ಕೆ ಇಷ್ಟ ಇಲ್ಲ ಮನೆಗೆ, ನೀನ ಬೇಕು. ಈಗ ನೀ ಹಠ ಹಿಡ್ದಿದ್ದಕ್ಕೆ ನನ್ನನ್ನು ಕರ್ಕೊಂಡು ಹೊಂಟಾಳ. ಮತ್ತು ಊರನ್ನರನ್ನು ಇಬ್ಬರನ್ನು ಬಾಳಸಿ ಅಂದ್ರಲ್ಲ, ಹಂಗಾಗಿ ನಾನು ಒಂದು ಕೆಲಸ ಮಾಡ್ತೀನಿ. ಆ ಮನೆ ಭಾಳ ಸಣ್ಣದೈತಿ, ನಾನು ಅಲ್ಲೇ ಇರ್ತೀನಿ, ಮಕ್ಕಳಕ್ಕೆ ಇಲ್ಲಿ ಬರ್ತೀರಿ.
ಲಕ್ಷ್ಮಕ್ಕ, ಲಕ್ಷ್ಮಕ್ಕ, ಗಿರ್ಜವ ಯಾಕ ಇಲ್ಲ ಅಡಿಕೆಂಡಿ? ಅದ ನಿಂದ ದಾರಿನ ಕಾಯಕತ್ತಿದ್ದೆ. ಏನ ಮತ್ತ ಇಬ್ರು ನಿಮ್ಮ ಅತ್ತಿ ಜೊತೆಗೆ ಇರೋದಾತಂತ ನಮ್ಮ ಅತ್ತಿ ಬಂದು ಹೇಳಕತ್ತಿದ್ಲ. ಮತ್ತೆ ಯಾರ ನೋಡಿದ್ರೆ ನಮ್ಮ ಅತ್ತಿ ಹೇಳ್ತಾರ, ಹೇಳಿದ್ರಂದ್ರ ಮನೆಗೆ ಹೊತ್ತಿಗೆನ ಹೈ ಹಚ್ಚಿ ಹಲೆಯ ಅಂತಾಳ ನನಗ. ಅದಕ್ಕ ಹೊಕ್ಕಿರನು ಕರೆನ? ಹುಡುಗರು ಎಲ್ಲದಾವು? ಅವ್ರ ಮನೆಗ ಅದಾರ. ನಾವ್ ಆಟ ಹೋಗಿದ್ವಿ, ನಾನು ಪದ್ಮಕ್ಕ ಆಟ ಹೋಗಿದ್ವಿ. ಪಂಚಾಯತಿ ಕಟ್ಟಿಗೆ ಅವ್ರನ್ನ ಕರ್ಕೊಂಡು ಹೋಗಿದ್ದಿಲ್ಲ. ಅವ್ ಮನ್ಯಾಗ ಅದಾವು, ಅವ್ ಗೊತ್ತಿಲ್ಲ ಇನ್ನ ವಿಷಯ. ಹೋಗಿ ಹೇಳ್ಬೇಕು ಹಿಂಗಂತ ಹೇಳಿ. ಪದ್ಮಕ್ಕನ ಮನ್ಯಾಗ ಅದಾವು. ಏನ್ ನಾವರ ಏನ್ ಅವ ಒಂದು ಮುರುಕ ಕುಡಿಕಿ ಮಡಿಕಿ ಇವನ್ನ ತಗೊಂಡಿದ್ದೆ, ಅಲ್ಲಿ ಏನಿಲ್ಲ. ಮತ್ತ ಕಾಳು ಕಡಿ ಕೊಟ್ಟು ಕಳ್ಸಿದ್ರು. ಅಂದ್ರ ಹೆಂಗ್ ಕೊಟ್ರಂದ್ರ ಮತ್ ನಾನು ಗೊತ್ತಲ್ಲ ನಿಂಗ, ಅವ್ರ ಮನಿ ಚಾಕ್ರಿ ಮಾಡಕ್ ಹೋಗಿದ್ನ ಅಂತೇಳಿ ನನಗ ಮುಂಗಡ ಕಡ ಕೊಟ್ಟಾರ. ಈಗ ಅದು ಕಡಾದ ಋಣ ಇರೋವರೆಗೂ ಮತ್ತೆ ಅವ್ರ ಮನೆಗೆ ಹೋಗಿ ನಾನು ತೀರಿಸ್ಬೇಕು. ಅವನ್ನ ಹೊತ್ಕೊಂಡು ಹೋಗಿ ಹಾಕ್ಬೇಕು. ಮತ್ತೇನ್ ಮಾಡ್ಬೇಕು ಈಗ? ಏನೋ ದಾರಿನೇ ಇಲ್ಲಲ್ಲ. ಯವ್ವ ಪದ್ಮಕ್ಕ, ನೀನ ನೋಡವ, ನೀನು ಹುಷಾರಿರು. ಯಾಕಂದ್ರ ನೀನ್ ನೋಡಿದ್ರ ಬಸರಿ ಆಕಿ ನಿಮ್ಮತ್ತಿಗನ ಹಡಿಬಿಟ್ಟದಾಳ. ಈಗ ತಪ್ಪಾಗೈತಂತಂದು ಲಕ್ಷ್ಮಕ್ಕನ ಕಾಲಿ ಬಿದ್ಲಂತಲ್ಲ, ಖರೇನ ಅದು?
ಹ್ಞೂ ಗಿರ್ಜವ, ನನಗೂ ಗಾಬರಿ ಆಗಿ ದಕ್ಕ ಬಡ್ದು ನಿಂತು ಬಿಟ್ಟೆ. ಏನಾಕತ್ತಂತ ಅರ್ಥನಾಗ್ಲಿಲ್ಲ ನನಗೆ. ಆ ಟನತ್ಲಿಗೆನ ನಮ್ಮ ಲಕ್ಷ್ಮವ್ವ ಮ್ಯಾಗ ಹತ್ತಿ ನಿಂತು ಬಿಟ್ಲು ಕಟ್ಟಿನ, ಈ ಪಂಚಾಯತಿ ಕಟ್ಟಿದ. ಇನ್ನೇನು ಮಾಡೋದೈತಿ? ಈ ಯಾಕೆ ಹಿಂಗೆ ಮಾಡ್ತೀರಿ ಅಂದ್ರೆ ಆಮೇಲೆ ನನಗೂ ನಾನು ನಿನಗೂ ಬತ್ತೀನವ ಕಾಲ ಅಂತಂದು ಏನಾಗ ಉಳ್ಳಾಡ್ಬಿಟ್ಲು ಪಂಚಾಯತಿ ಕಟ್ಟ್ಯಾಗನ.
ಆತ ಖಾಲಿ ಬೋತೀನಿ ಬರ್ರಿ ಅಂದ್ಲು. ಆಮೇಲೆ ಮತ್ತು ಭಾಳ ಪಣ ತೊಟ್ಟಿದ್ಲು ನೋಡು, ಇವ್ರದ್ದು ನಿರ್ಮಲಿದು ಮಾಸ್ತರಂದು ಮದುವೆ ಮಾಡ್ಬೇಕಂತಂದು. ಈಗ ಅದನ್ನ ಬಿಟ್ಟಾಳ. ಈಗ ನಿರ್ಮಲಿನ ಬಿಟ್ಟು ನಮ್ಮ ಸುಂಟ ಒಂದು ಮಾಸ್ತರಂದು ಮದುವೆ ಮಾಡೋನು, ನಾನ ಮಾಡ್ತೀನಿ ಅಂತಂದು ಊರ್ ಮಂದ್ಯಾಗ ಒಪ್ಕೊಂಡಾಳ. ಈಗ ಯಾವ ಮುಹೂರ್ತ ನೋಡ್ಯಾರಲ್ಲ ನಮ್ಮ ಶಾನ್ ಬೋಗ್ರು, ಅದ ಮುಹೂರ್ತದಾಗ ಮದ್ವೆ ಇಡ್ರಿ, ಚಂದಾಗ ಎಲ್ಲಾರು ಕೂಡಿ ಮದ್ವೆ ಮಾಡೋನು, ಆಮೇಲೆ ನನ್ನ ಮಗಳು ನಿರ್ಮಲಿದ್ ಮಾಡೋನ್ರಿ ಅಂತ ಅದ್ರಾಗ ಏನೈತಿ ಅಂತ ನಮ್ಮ ಮಾತು ಅಂದ್ಲೋಡಪ್ಪ.
ಹೌದಾ ಅಕ್ಕ? ಏನನ್ನವ, ನನಗಂಕರು ಹುಲಿ ಹುಲ್ ತಿಂದೈತಿ ಅಂದ್ರೆ ನಂಬೋದು ಭಾರಿ ಕಷ್ಟ. ಕಾಲಿಗೆ ಬಿದ್ದಾಳ ಅಂತೀರಿ ನೀವೆಲ್ಲ, ನೋಡಿರೋರು ಹೇಳ್ತೀರಿ ಅಂತ ನಂಬ್ತೀನಿ. ಆದ್ರೆ ಇದರಿಂದ ಏನ ದೊಡ್ಡದೊಂದು ಕುತಂತ್ರ ಅಂತ ಐತಿ, ಭಾರಿ ಹುಷಾರಾಗಿರಿ. ಹೂನಯ್ಯವ್ವ, ನಂದು ಹೊಟ್ಟೆ ಕಡ್ಯಾಕತ್ತಿರದ ಅದು. ಇವ್ರು ಊರ ನಾನು ಹಾಳಾಗೋಲಿ ಆತ, ನಿಮ್ ನಿಮ್ ಬಾಳ ನೀವು ಮಾಡ್ಕೊಂಡು ಹೊಂಟಿರಿ, ಹೆಂಗ ಇರ್ರಿ ಅಂತ ಹೇಳಿಲ್ಲ ಯವ್ವ. ಏ ನಮ್ಮನ್ ತಲೆ ಬೋಳ್ಸಿ ಕತ್ತಿ ಮೇಲೆ ಹತ್ತೂರಾಗು ಮೆರವಣಿಗೆ ಮಾಡಿಸ್ಕೈ ಬಿಡ್ತಾರಂತ. ಏನ್ ಹಿಂಗತ್ತ ಅವಮಾನ ಮಾಡ್ಕೊಂಡು ನಾವು ಬದುಕ್ಬೇಕ ಏನ್ ಬ್ಯಾಡ? ಮಕ್ಕಳು ಮರಿ ಇರೋರ್ ನಾವು. ಆಕಿ ಬಸರಿದ್ದ ಹೆಣ್ಮಗಳು ಊರನ್ನಾರು ಒಳ್ಳೇದ್ ಮಾಡ್ಲಿಲ್ಲವ ನಮಗೆ, ಕರೆನ ಒಳ್ಳೇದ್ ಮಾಡ್ಲಿಲ್ಲ. ಕಾಳು ಗಡಿ ಕೊಟ್ರು ಬಿಡು ಪಾಟೀಲ್ರು ಅವರು. ಈಗ ಅವರ ಈಗ ಊರಿಗೆ ಮತ್ ಹೇಳ್ತಾರ, ನಾವು ನ್ಯಾಯ ಹೇಳೋರು ಒಬ್ರಿಗೊಂದ್ ಒಬ್ರಿಗೊಂದ್ ಮಾಡಕ್ ಆಗಂಗಿಲ್ಲ, ಶಿವಮ್ಮನ್ನು ಹಿಡಿದು ಬಡ್ದಾಡ್ಬೇಕಾಗತ್ತ ಅಂತಾರ. ಏನ್ ಹೇಳ್ತಿದ್ದಕ್ ನೀನು ಹೇಳ ನೀನ. ಈಗ ಹುಡುಗರ್ನ ಕರ್ಕೊಂಡ್ ಮತ್ತೆ ಅಲ್ಲಿಗೆ ಹೋಗ್ಬೇಕು. ಹುಡುಗರು ನೋಡಿದ್ರೆ ಮರೇ ವಲ್ಲೆ ಅಂತಾವ್. ನಡ್ರಿ ಮನ್ಯಾಗ ಹೋಗುನ್, ಹೋಯ್ ಬರೋಣಂತ.
ಯವ್ವ, ಪದ್ಮ, ಲಕ್ಷ್ಮಿ, ಮನೆಗೆ ಹೋಗಿ ಹುಡುಗರನ್ನ ಕರ್ಕೊಂಡು ಹೊಸ ಸಾಮಾನು ತೊಗೊಂಬರ್ರಿ. ನೀನೇನು ಮಾಡ್ತೀವ? ಸಾಮಾನು ಹೊಸ ತೊಗೊಂಬಂದ್ಬಿಡ್ತೀಯನ? ಮನಿ ನಮ್ದು ಸಣ್ಣದೈತಿ, ಸಾಮಾನು ಅಲ್ಲೇ ಇರ್ವಲ್ವಕ್ಕ. ನೀನು ಭಾಳ ಅದಾವ, ಮನೆ ನೋಡಿದ್ನಲ್ಲ ನಾನು, ಅಲ್ಲೇ ಇರ್ವಲ್ದಕ್ಕ. ಹಾಂ, ಇಲ್ಲಿ ಏನ್ರ ಮತ್ತು ಮಳಿ ಗಿಳಿ ಬಂದ್ರೆ ನಮ್ಮದು ಮನೆ ಸೊರ್ತಂದ್ರೆ ನಿನ್ನ ಮನಿ ಗಟ್ಟಿ ತಂದಿಟ್ಟು ಮಕ್ಕಳಕ್ಕ ಅದಕ್ಕೆ ಇದಕ್ಕೆ ಅನುಕೂಲ ಇರುತ್ತೆ. ಅಲ್ಲಿ ಇಲ್ಲಿ ಅಡ್ಡಾಡ್ಕೆ ಅಂತ ಹುಡುಗರು ಪಡುಗರು ಇರ್ತಾವ. ಮತ್ತೀಗ ನಮ್ಮ ಸುಂತ ಒಂದು ಮದುವೆ ಅಂದ್ರೆ ಮತ್ತೆ ಬೇಕಲ್ಲ, ನೀನು ಅಲ್ಲೇ ಇರಲಿ, ಒಂದೆರಡು ಜೊತೆ ಉಡ ಬಟ್ಟೆ ಅಟ್ಟು ತಗೊಂಡ್ ಬಾ. ನೀನು ಓಸು ತಂದು ಬಿಡವ, ಅಲ್ಲೇ ನಿನ್ವೇನು ಭಾಳ ಇಲ್ಲ ಮನ್ಯಾಗ, ಹೆಂಗೋ ಮುರ್ಕುಲ್ ಮನಿ ಐತಿ ಏನು. ಮತ್ತೆ ಹಿಂಗಂದ್ಲಂತಂದು ಬ್ಯಾಸರ ಮಾಡ್ಕೊಬೇಡ್ರವ. ನಾ ಎದಕ್ಕೆ ಕೇಳಕತ್ತೀನಿ ಅಂದ್ರ ಮತ್ತೆ ಕುಂದ್ರಕ ನಿಂದ್ರಕ ನಮ್ಮ ಮನೆ ಜಾಗ ಆಗೋದಿಲ್ಲ ಯವ್ವ, ಅದಕ್ಕೆ ತೀತಾ. ಆತಾಳ, ನಾನು ಅದನ್ನ ಅನ್ಕೊಂಡಿದ್ದೆ, ಹೊಸ ಸಾಮಾನು ಹಿಡಿಯಲ್ಲ ಅಂತ ನನಗೂ ಗೊತ್ತೈತಿ, ತೊಗೊಂಬರ್ತೀನಿ. ಆತ್, ಹುಡುಗರ್ನ ಕರ್ಕೊಂಡು ಈಗ ಸಂಜೆ ಗರ್ಷೆ ಬರ್ತೀವಂತು. ನಮ್ಮ ಮುಂದೆ ಹೋಗಿರ್ತೀನ ಯವ್ವ, ನೀವು ಹಿಂದೆ ಬರ್ರಿ. ಆ
ಹ್ಮ್, ಆತಾಳ್ವಿ ಅತ್ತಿ.
ಬರ್ರಿ, ಮತ್ತ ಅದಾತ್ ಇದಾತ್ ಅಂತಂದು ಕುಂದ್ರಬೇಡ್ರಿ. ಮನಿ ಅನ್ನೋದು ಯಾರು ಮಕ್ಕಳು ಇಲ್ದ ನೀವು ಇಲ್ದ ಬಿಕೋ ಅನ್ನತ್ತ. ನನ್ನ ನಮ್ಮವ್ವನ ಮಕ ನಾನು, ನನ್ನ ಮಕ ನಮ್ಮವ್ವ ನಿರ್ಮಲಿ, ನಮ್ಮ ನಮ್ಮ ಮಕ ನಾವ ನೋಡ್ಕೊಂಡು ನೋಡ್ಕೊಂಡು ಬ್ಯಾಸತ್ತೋಗೈತಿ. ಬರ್ರಿ ಇಬ್ರು. ಹುಡುಗರು ಕರ್ಕೊಂಬ. ಅವು ಅಲ್ಲಿ ಅಂತವು ಬೇಕಂದ್ರೆ ಈಗ ನಾನು ಸಂಜೆ ಗಡ್ಸೆ ಬಂದು ಕರಿತೀನಿ ಅಂತ ಹುಡುಗರ್ನ. ಏನು?
ಹ್ಮ್, ಆತಾಳ್ರಿ.
ಇಬ್ರು ಬರ್ರಿ, ಹುಡುಗರು ಕರ್ಕೊಂಡು ಚಂದಾಗಿರನ್ರಿ ಅಂತ ಎಲ್ಲಾರು.
ನನಗೆ ಗೊತ್ತೈತ ಗಂಡಸ, ನನಗೆ ಗೊತ್ತೈತಿ. ಅಷ್ಟು ಸುಲಭಕ್ಕೆ ತಾಯಿ ಮಗ ಸೋಲ್ ಒಪ್ಕೊಳಾರ ಅಲ್ಲಿವು. ನಮ್ಮನ್ನೇನು ತೆಗ್ದು ತೆಗ್ದು ನಾವಿಬ್ರು ಹೂತ್ ಹಾಕ್ಬೇಕಂತ ಮಾಡಿರ ಏನ ನನಗೆ ಗೊತ್ತಾಗೋಲ್ದಾಗೈತಿ.
ಬರ್ತಾ ಸಿಗುತ್ತಾ? ಒಂದು 100 ಸಿಕ್ಕರು ಸಾಕು ನನಗ, ನಿಮ್ಮಿಬ್ಬರದು ಪೂರ ಜಾತಕನ ಬರಿತೀನಿ. ತಡ್ಕರಿ ಓರಿ. ಈಗ ನಾನು ನಿನಗಾಗ್ಲಿ ನಿಮ್ಮ ಅವ್ಗಾಗ್ಲಿ ಮರ್ಯಾದೆ ಕೊಟ್ಟು ಬರಕ್ ಹತ್ತಿಲ್ಲ. ಊರನ್ನರ್ನಾರ ಬಾಡ್ಯಾರ ಅದಾರಲ್ಲ, ಊರ್ ಹೇಳ್ತೀನಾರ, ಅವ್ರ ಸಂಬಂಧ ಬರಕ್ ಹತ್ತೀನಿ. ನ್ಯಾಯನ ನಮಗೊಂದು ನಿಮಗೊಂದು ಮಾಡೋದಿಲ್ಲ ಅಂತ. ನಾ ಇಷ್ಟು ದಿನ ನಾ ಅನ್ಭವಿಸಿದ ಕಷ್ಟ ಯಾ ಸುಳ್ಳು ಮಗನಾರ ಹೇಳಿದ್ನ?
ಈಗ ಆಗಿದ್ದಾಗೋಗೈತಿ, ಹಿಂದಲ್ದು ನಾನೇನು ಸರಿ ಮಾಡಕ್ಕಾಗಲ್ ಪದ್ಮ. ಈಗರ ಈಗರ ಬಾ, ಚಂದಗ ಬಾಳಿಸ್ಕೊಂತೀನಿ ಹೇಳಕತ್ತೀನಲ್ಲ, ಬಾಳಿಸ್ಕೊಂತೀನಿ ಅಂತೇಳಿ.
ಥೂ, ನಿನ್ ಜನ್ಮಕ್ಕಿಷ್ಟು ಬಾಳ್ಸ್ಕೊಳ ಮಕ ನೋಡು. ಹೋಗ, ಬ್ಯಾರೆ ಹೆಂಗಸರು ಹಿಂದೆ ಹೋಲಾರ್ದ ಚಂದಗ ಈಗ ಮಾಡ್ಕೊಂಡಿ ಅಲ್ಲ, ಈಕಿನ್ನರ ಈಕಿನ್ನರ ಚಂದಾಗ ನೋಡ್ಕೋ. ಬ್ಯಾರೆ ಹೆಂಗಸ್ರಿಂದ ಹೋಗೋಗ್ 3 ದಿನಕ್ಕೊಂದ್ಸರಿ ರೊಕ್ಕ ಹಾಳು ಮಾಡಿ ಸಾಲ ಮಾಡ್ಕೊಂಡು ನಾಯಿ ನಾಯಿ ಆಗಿದಿ. ಚಂದ ನೋಡ್ಕೊಂತಾನಂತ, ಚಂದಾಗ ಆಗ ಮಕ ನೋಡ್ಕೊ ನಿಂದು, ಹೋಗ.
ಆರಾಮಾದರ ಲಕ್ಷ್ಮಕ್ಕ? ನೋಡಲ್ಲಿ ಮತ್ತೆ ಮತ್ತ ನಿರ್ಮಲಿ ಬಾಯಾಗ ಬಾಯಿಟ್ ಮಾತಾಡ್ಕೊಂತ ಹೆಂಗ್ ಹೊಂಟಾರ ನೋಡಿಲ್ಲಿ. ಈ ಕಡೆ ತಿರುಗ್ರಿ ನೀವು ಒಂದಿಟ.
ಮತ್ತೆ ಬಾಯಾಗ ಬಾಯಿಟ್ಟ ಮಾತಾಡ್ತಾರ ನೋಡಲ್ಲಿ. ಅವರಿಬ್ರು ಎಷ್ಟು ಜೋರದವು, ಇದು ಒಂದ ಹ್ಯಾಗ ಹೊಂಟೈತಿ. ಹ್ಯಾಪ್ ಮೋರಿ ಹಾಕೊಂಡ ನಮ್ ಗಂಡನವ ಅದು. ಅವರಿಬ್ರು ಈ ಏನೋ ಬಾರಿ ಏನೋ ಕುತಂತ್ರ ನಡ್ಸಾತ್ತಾರ, ಬಾರಿ ದೊಡ್ಡ ಉಪಾಯನ ಮಾಡಳಿಕಿ ಮುದಿಗಳ್ಳಿ. ಅದ್ ಏನೈತ ಏನ ಏನ ಹೊಸ್ರಿಗುನು ಮೊಮ್ಮಕ್ಳು ವಿಷ ಹಾಕಿ ಸಾಯಿಸ್ಬೇಕಂತ ಮಾಡ್ಯಾಳ ಏನ?
ಯಾಕ ಹಂಗ ಅನ್ಬಾರ್ಬೇಯವ್ವ, ನನಗ್ ಮೊದ್ಲ ಜೀವದಾಗ ಜೀವಿಲ್ಲ, ಹೆಂಗ್ ಹೋಗದಂತ ಚಿಂತೆ ಹತ್ತೈತಿ. ಅಂತದ್ರಾಗ ನನ್ಗೇನಾರ ಆಗತ್ತಂತಲ್ಲ ಚಿಂತೆ ನನಗ. ನನ್ನ ಮಕ್ಕಳು ನೀನ್ ಹೊಟ್ಟೆಗಿರೋ ದಿನ ಸಾಲದ ಇತ್ ಕಾಣಲು ಕಳಲು ಅದಕ್ಕ. ಲಕ್ಷ್ಮಕ್ಕ, ತಲೆ ಕೆಡ್ಸ್ಕೊಬೇಡ, ನಾವೆಲ್ಲ ಇರ್ತೀವಲ್ಲ, ಅಲ್ಲೇ ಇರ್ತೀನಿ. ಅವಾಗವಾಗ ನಾನು ಬಂದು ಹಣಿಕೆ ಹಾಕ್ತೀನಿ. ಆಮೇಲೆ ಇನ್ನೊಂದು ವಿಷಯ.
ಅತ್ತಿಯರ, ಒಂದ್ ನಿಮಿಷ ನಿಂತ್ಕೋರಿ.
ಓ, ಬರ್ರಿ ಮಾಸ್ತರ, ಬರ್ರಿ ಬರ್ರಿ. ಇದ್ದಿದ್ದಿಲ್ಲನ್ರಿ ನೀವು? ನಿಮ್ಮ ಮನೆ ಬಾಕ್ಲಾಕಿತ್ತ. ಪಂಚಾಯತಿ ಸೇರ್ಸಿದ್ರು, ನಿಮ್ಮನ್ನು ಕರ್ಕೊಂಡು ಹೋಗೋಣ ಅಂತ ನಾ ಬಂದಿದ್ದೆ, ನೀವು ಇದ್ದಿದ್ದಿಲ್ಲ.
ಇಲ್ರಿ, ಇದ್ದಿದ್ದಿಲ್ರಿ, ನಾನು ಊರಿಗೆ ಹೋಗಿದ್ದೆ. ನಮ್ಮ ತಂಗಿ ನಮ್ಮ ಮಾವನ್ ಕರ್ಕೊಂಬರೋಣ ಅಂತಂದು. ಯಾಕಂದ್ರ ಊರಾಗ ಮತ್ತ ಮದ್ವಿನ ಅಲ್ಲೇ ಊರಾಗ ಮಾಡದ್ರಿ, ನಮ್ಮ ಊರಾಗನ. ಅದಕ್ಕ ಅದ್ರದ್ದೆಲ್ಲ ತಯಾರಿ ಮಾಡದು, ಅದ್ರದ್ದೆಲ್ಲ ಮಾತುಕತೆಗೆ ಕರ್ಕೊಂಡ್ ಬಂದೀನ್ರಿ. ನಮ್ಮ ತಂಗಿನ ನಮ್ಮ ಮಾವಾರನ ಮನ್ಯಾಗ ಅದಾರ. ನಿಮ್ಮ ಮನೆ ಹತ್ರನ ಹೋಗಿದ್ದೆ, ಸುನೀತಾ ಸಿಕ್ಕಿದ್ಲು. ಸುನೀತಾ ಹಿಂಗ <clears throat> ಪಂಚಾಯತಿ ಗಟ್ಟಿಗೆ ಹೋಗ್ಯಾರ ಅಂದ್ಲು, ಅದಕ್ಕೆ ಬಂದೀನ್ರಿ ನಾನು. ಏನಾತ್ರಿ ಅತ್ತಿಯರ ಈ ಪಂಚಾಯತಿಯಾಗ?
ಅದೇನಾತಂದ್ರಪ್ಪ, ಈಗ ಪಂಚಾಯತಿ ಸೇರಿಸಿ ನಾನು ಮತ್ತು ಪದ್ಮಕ್ಕ ಹುಡುಗರು ಎಲ್ಲರೂ ಅಲ್ಲೇ ಇರ್ಬೇಕನ್ನಂಗಾಗೈತಿ. ನಮ್ಮ ಅತ್ತಿ ಜೊತೆಗೆ ನಾ ಮನ್ಯಾಗನ ಮೊದ್ಲಿದ್ದ ಮನ್ಯಾಗ. ನಿಮ್ಮ ಅಜ್ಜಿನ ನಮ್ಮ ಅತ್ತಿನ ನಿಂತು ಮಾಡ್ತಾಳಂತ ಊರನರ್ ಮುಂದೆ ಒಪ್ಕೊಂಡಾಳ. ಇಷ್ಟ ಆಗೈತಿ. ಅದೇನೇನಾತಂತಂದು ನಿನಗೆ ಮನೆಗೆ ಹೋದ್ಮ್ಯಾಗ ಎಲ್ಲ ಬಿಡಿಸಿ ಹೇಳ್ತೀನಂತ. ಈಗ ಭಾಳ ತಾತ ಹುಡುಗರು ಅಷ್ಟ ಬಿಟ್ಟು ಬಂದೀನಿ. ಒಂದಿಟ್ಟು ಮನೆ ಕಡೆ ಹೋಗಂಬರ್ರಪ್ಪ.
ಅತ್ತಿಯರ, ಇನ್ನೊಂದು ವಿಷಯ ನಾ ಹೇಳ್ಬೇಕಿತ್ರಿ. ನಿಮ್ಮ ಅತ್ತಿಯರು ನಮ್ಮ ತಂಗಿ ಮನೆ ಹುಡ್ಕೊಂಡು ನಮ್ಮ ಊರ್ವರೆಗೂ ಬಂದಿದ್ರಿ. ಭಾಳ ಪ್ರಯತ್ನ ಪಟ್ರು ಮದ್ವಿ ದಿಲ್ಸಕ.
ಹೂನಾ ಲಕ್ಷ್ಮಕ್ಕ, ನಾನು ನಿನಗೆ ಅದ ಹೇಳಕ ಬಂದೆ. ನಿಮ್ಮತ್ತಿ ನೀನು ಮುಂಜಾನೆನ ಬಗ್ಲಾಗ ಒಂದು ಸೀರೆ ಇಟ್ಕೊಂಡು ಚುಟುಪುಟು ಚುಟುಪುಟು ಅಂತ ಓಡ್ ಹೋಗಿದ್ಲು ಬಸ್ ಹತ್ಕೊಂಡು. ನಾನು ನೋಡೀನಿ, ಅದನ್ನ ನಿನಗೆ ಹೇಳಕ್ ಬಂದಿದ್ ನೋಡು.
ಏನ್ ಹೇಳಕತ್ತಿ ನೀನು? ಇವ್ರ ಹೋಗಿದ್ಲ ನಮ್ಮತ್ತಿ?
ಹ್ಞೂನ್ರಿ ಅತ್ತಿಯರ, ನಮ್ಮೂರಿಗೆ ಬಂದಿದ್ರಿ. ಬಂದು ಅಯ್ಯೋ ಬೇಡ, ನನ್ನ ತಂಗಿ ಮುಂದ, ನಮ್ಮ ತಂಗಿ ಗಂಡನ ಮುಂದ ನಾ ನಿಮ್ಗೆ ಅಷ್ಟು ಕೊಡ್ತೀನಿ, ಬೇಕಾದ್ರೆ ಮನಿನೂ ಹಚ್ತೀನಿ, ಹೊಲಾನು ಹಚ್ತೀನಿ, ನನ್ನ ಮಗಳ ಮದುವೆ ಆಗು, ನನ್ನ ಮಗಳ ಮದುವೆ ಆಗನ್ನು ನೀವು ನಿಮ್ಮ ಅಣ್ಣಗ ಅಂತಂದು ಗೋಗರ್ದು ಬಿಟ್ಲು. ಅದೇನು ಕೇಳಂಗಿಲ್ಲ. ಆಮೇಲೆ ನಮ್ಮ ತಂಗಿ ಮಾವ ನಾನು ಸರ್ರಿಗೆ ಬಾಯಿಗೆ ಬರ್ತದ ಬೈದ ಮ್ಯಾಗ ಅದು ಹೆಂಗೆ ನೀ ಮದುವೆ ಅಕ್ಕಿ ಆಗ ನೋಡ್ತೀನಿ ಅಂತಂದು ನನಗೆ ಶೆಡ್ ಹೊಡೆದು ಬಂದಾಳ.
ಇಷ್ಟೆಲ್ಲ ಮಾಡ್ಯಾಳ, ಮತ್ತೆ ಈಗ ಹೆಂಗ ಅಷ್ಟು ಸಲೀಸಾಗಿ ನಿಮ್ಮಿಬ್ರು ಮದ್ವೆಗೆ ಒಪ್ಕೊಂಡ್ಲ ಮತ್ತಿ? ಇಷ್ಟೆಲ್ಲ ಮಾಡದ್ ಮಾಡಿ ಹಣ ಹುಣಿ ಮಾಡಿಟ್ಟಳೆಲ್ಲ.
ಅದು ಏನನ್ರಿ ಅತ್ತಿಯರ, ನನಗೂ ಗೊತ್ತಿಲ್ರಿ. ನಾನು ಊರು ಮುಟ್ಟಕ್ಕಿನ ಮುಂಚೆಕನ ಹೇಳಕ್ ಕರೆಯಕ್ ಹೋಗಿನಲ್ರಿ ನಮ್ಮ ತಂಗಿ ನಮ್ಮ ಮಾವನ್ನ. ನಾ ಇನ್ನ ಊರು ಮುಟ್ಟಿಲ್ಲ, ಆಗ್ಲೇ ಅಲ್ಲಿ ಊರ ನಿಂತಿದ್ರು ನೋಡ್ರಿ, ಮಳಿಯಾಗ ಹೋಗ್ಯಾರ.
ಅಂದ್ರ ಪದ್ಮಕ್ಕ ಈಕಿದೇನ ದೊಡ್ಡದೊಂದು ಷಡ್ಯಂತ್ರ ಐತವ, ನಮಗದ ಅರ್ಥ ಆಗತ್ಲಿಗೇನ ಎಲ್ಲಿ ಏನ್ ಮಾಡಿರ್ತಾಳೆ ಏನು ಈ ಮುದಿಗಳ್ಳಿ ತುಸು ನೀರ ಮುಣಗಲ್ಲಿಕ್ಕಿ ನಮ್ಮತ್ತಿ, ಅದು ಖರೇನ. ಇನ್ನೊಂದೇನಂದ್ರ ಪದ್ಮಕ್ಕ,
ನಾನು ಅದನ್ನ ಯೋಚನೆ ಮಾಡಕತ್ತಿದ್ ನೋಡು, ನೀನು ಅದನ್ನ ಯೋಚನೆ ಮಾಡಕತ್ತಿದ್ದಿ. ನಮ್ಮಿಬ್ಬರಿಗೂ ಯೋಚನೆನೂ ಒಂದೇ ಅದಾವು. ನನಗೇನು ಅನ್ಸಕತ್ತಂದ್ರ ನಾವು ಆಕಿ ಜೊತೆಗೆ ಇರ್ಬೇಕು. ಆಕಿ ಜೊತೆಗಿಲ್ಲ ಅಂದ್ರೆ ಇಂಥವೇನಾರ ಶುರು ಮಾಡ್ತಾಳ ಆಕಿ ಕಳ್ಳಕಂತ್ರಿ ಅಟ್ಟನ. ಈಗ ನೋಡಿ ನಮ್ಗೆ ಗೊತ್ತಾಗಿಲ್ಲ, ಆಕಿ ಅಲ್ಲಿ ಹೋಗಿ ಕಂಡು ವಾಪಸ್ ಬಂದು ಇಲ್ಲಿ ಮತ್ತೆ ಜನನ್ ಸೇರ್ಸವಡ ಮತ್ತೆ ಏನು ಹಡಿಬಿಟ್ಟಿದ್ದಾಳೆ. ಈಗ ಇನ್ನೆಲ್ಲಿ ಹೊಕ್ಕಾಳ ಏನ ಇನ್ನ? ನಡಿ ನಡಿ, ಮನೆಗೆ ಹೋಗ್ ನಡಿ. ನೀ ಹುಡುಗರು ಕರ್ಕೊಂಡು ಹೋಗು, ನಾ ಎಲ್ಲ ನಾನು ಮನೇನು ಅಲ್ಲೇ ಅಲ್ಲೇ ಬಿಟ್ಟು ಬಂದಿದ್ದೆ ನಾನು, ಅದನ್ನೆಲ್ಲ ಸರಿ ಮಾಡ್ಕೋತೀನಿ ನಾನು.